ನಮಸ್ತೆ ರೈತ ಬಾಂಧವರೇ.
ಹಾಂ, ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಬಸವರಾಜಪ್ಪ ಅಂತ ಸರ್. ಹ್ಞೂ.
ಬಸವರಾಜಪ್ಪ ಅಂತಲ್ಲ ಸರ್. ಸರ್ ತಮ್ಮ ಹೆಸರು ಸರ್?
ಇರು.
ನಮ್ಮ ಹೆಸರು ಈರನಗೌಡ.
ಈರನ್ಗೌಡರು, ನಂದಿ ಬ್ಯಾಂಕ್ ಅಧ್ಯಕ್ಷರಲ್ಲ ಸರ್.
ನಂದಿ ಬ್ಯಾಂಕ್ ಅಧ್ಯಕ್ಷರು.
ಹ್ಞೂ ಸರ್.
ಸರ್ ನಿಮ್ಮದು ಎಷ್ಟು ಎಕರೆ ಒಟ್ಟಾರೆ ತೋಟ ಮಾಡಿರಿ ಸರ್?
4 ಎಕರೆ ಮಾಡಿದ್ದೇವೆ ಸರ್.
4 ಎಕರೆ ಮಾಡಿದಿರಲ್ಲ ಸರ್. ಇಲ್ಲಿ ಒಂದು 2.5 ಎಕರೆ ಅಡಿಕೆ ತೋಟ ಅಲ್ಲ ಸರ್?
ಹ್ಞೂ ಸರ್.
2.5 ಎಕರೆ. ನಿಮ್ಮ ಹೆಸರು?
HS Nagaraj.
ನಾಗಣ್ಣವರು. ನಿಮ್ದು ಎಷ್ಟು ಎಕರೆ ಐತಿ?
ನಮ್ದು 2 ಎಕರೆ ಐತಿ.
ಇಷ್ಟ ತನಕ ಸುಮಾರು ಒಂದು ಅರ್ಧ ಗಂಟೆಯಿಂದ ಮಣ್ಣು ತೆಗೆಸಿದೆ,
ಹೌದು.
ಹಾಂ.
ಬೇರು ತೆಗೆಸಿದೆ, ಎಲ್ಲ ಮಾಡಿದಿಲ್ಲ ಸರ್.
ಎಲ್ಲ ಮಾಡಿದ್ದೀರಿ ಸರ್. ಹ್ಞೂ.
ಈಗ ಅಣ್ಣ ಈ ಬೇರು ನೋಡಿಲ್ಲ, ಹತ್ರ ನೋಡಿ, ಹತ್ರದಿಂದ ಕವರ್ ಮಾಡಿ.
ಹ್ಞೂ.
ಈ ಬೇರು ನೋಡಿದ್ರಲ್ಲ ಸರ್, ಇದು ಆ ಬೇರಿನ ಆರೋಗ್ಯ ಭಾಳ ಚೆನ್ನಾಗೈತಿ ಅನಿಸುತ್ತೆ ನಿಮ್ಗೆ ಏನಾರ?
ಹ್ಞೂ ಸರ್.
ಇಲ್ಲ ಇಲ್ಲ ಸರ್, ಎಲ್ಲ ಕಟ್ಟಿಗೆ ಆದಂಗೆ ಐತೆ.
ಇಲ್ಲ ಸರ್.
ಚಿಗುಳಿಲ್ಲ ಸರ್, ಹೊಸ ಚಿಗುಳಿಲ್ಲ ಇವು ಮಗ್ಲ.
ಹೊಸ ಚಿಗುಳೆಲ್ಲ
ಕಟಿ ಕಟಿ ಕಂಡ ಕಾಣ್ತಾವೆ ಸರ್.
ಇದು ಕಳ್ಳಿ ಕಟ್ಟಿಗೆ ಆದಂಗೆ ಆಗ್ಬಿಡುತ್ತೆ.
ಕಳ್ಳಿ ಕಳ್ಳಿ ಕಟ್ಟಿಗೆ ಆದಂಗೆ ಇದಾವಲ್ಲ.
ಹೌದು ಹೌದು ಸರ್, ಹೌದು ಸರ್.
ಹಾಂ, ಈಗ ಎಷ್ಟು ಪ್ರಮಾಣದಾಗ ರಾಸಾಯನಿಕ ಗೊಬ್ಬರ ಕೊಡ್ತೀರಿ ಸರ್ ಒಂದು ಸಲ ಕೊಡಕ್ಕಾರ?
350 ಗ್ರಾಮ್ ಕೊಡ್ತಾವೆ ಸರ್ ಒಂದು ಗಿಡಕ್ಕೆ. ಹ್ಞೂ, ಎಲ್ಲ ಸೇರಿಸಿ.
ನ್ಯೂಟ್ರೆಂಟು ಪೊಟ್ಯಾಶ್ ಎಲ್ಲ ಸೇರ್ಕೊಂಡು ಒಂದು 400 ಗ್ರಾಮ್ ಲೆಕ್ಕಕ್ಕೆ
ಹ್ಞೂ, 400 ಗ್ರಾಮ್ ಲೆಕ್ಕ ಸರ್.
ನಾನು
ಎರಡು ಸಲ ಕೊಡ್ತಿರಲ್ಲ ಎರಡು ಸಲ ಕೊಡ್ತಿರಲ್ಲ ಸರ್.
ಎರಡು ಸಲ ಕೊಡ್ತೇವೆ ಸರ್. ಹ್ಞೂ ಸರ್.
ಮತ್ತು ಈ ಥರ ರಾಸಾಯನಿಕ ಗೊಬ್ಬರ ಕೊಡ್ತಾನೆ ಇದ್ದೀರಲ್ಲ ಸರ್?
ಹ್ಞೂ ಸರ್, ಕೊಡ್ತಾನೆ ಅದಾವಿ.
ಕೊಡ್ತಾನೆ ಇದ್ದೀರಿ. ಈ ಥರ ಬೇರಿದ್ರೆ ಆ ಗೊಬ್ಬರ ಚೆನ್ನಾಗಿ ತಗಂತತ?
ಹ್ಞೂ ಸರ್. ಅದೇ ಈ ತಗೊಂಡಿದ್ರೆ ಚೆನ್ನಾಗಿ ಇಂಪ್ರೂವ್ ಆಕತ್ತೆ ಸರ್, ತಗೊಂಡಿಲ್ಲ.
ತಗೊಳಲ್ಲ ಸರ್.
ತಗಂತಲ್ಲ ಸರ್.
ಹ್ಞೂ.
ಈ ನಿಮ್ಮ ಮಣ್ಣಾಗೆ ಈ ಮಣ್ಣು ಆರೋಗ್ಯ ಚೀಟಿ ಅಂತ ಡಿಪಾರ್ಟ್ಮೆಂಟಿಂದ ಮಾಡಿಸಿದಿರಲ್ಲ ಸರ್,
ಹ್ಞೂ ಸರ್. ಹ್ಞೂ ಸರ್.
ಈ ಮಣ್ಣಿನ ರಸಾರ 8.1 ಐತಿ ಇದು.
ಹ್ಞೂ. ಹ್ಞೂ ಸರ್.
ಅಂದರೆ 8.1 ಅಂತಂದರೆ ಇದು ಆಲ್ಕಲೈನ್ ಸಾಯಿಲ್ ಅಂತ, ಆಲ್ಕಲೈನ್ ಕಂಟೆಂಟ್ ಅಂತ, ಕ್ಷಾರೀಯ ಮಣ್ಣು.
ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
6ರಿಂದ 7 ಇದ್ದರೆ ಅದು ನ್ಯೂಟ್ರಲ್ ಸಾಯಿಲ್ ಅಂತಾರೆ.
ಹ್ಞೂ ಸರ್. ಹ್ಞೂ ಸರ್.
6ರಿಂದ ಒಳಗಿದ್ದರೆ ಅಸಿಡಿಕ್ ಸಾಯಿಲ್ ಅಂತಾರೆ, ಆಮ್ಲೀಯ ಮಣ್ಣು ಅಂತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಇಲ್ಲಿ 8ರ ಮೇಲೆ 8.1 ಐತಿ ಇದು.
ಹ್ಞೂ ಸರ್.
ಇದು ಕ್ಷಾರೀಯ ಮಣ್ಣು.
ಹ್ಞೂ.
ಈ ಮಣ್ಣಲ್ಲಿ ಪೋಷಕಾಂಶ ಅಬ್ಸರ್ವ್ ಆಗಲ್ಲ, ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಆಗಲ್ಲ.
ಸರಿ, ಆಗಲ್ಲ ಸರ್. ಆಗಲ್ಲ ಸರ್. ಹ್ಞೂ.
ಹೌದಲ್ಲ ಸರ್?
ಹ್ಞೂ.
ಲವಣಾಂಶ 0.21 ಐತಿ,
0.
ಹ್ಞೂ.
ಒಂದಿರ್ಬೇಕು.
1 ಲಕ್ಷ. ಹಾಂ.
ಇಲ್ಲಿ ಸಾವಯವ ಇಂಗಾಲ ಅನ್ನೋದು ಅಂದರೆ ಮನುಷ್ಯನಿಗೆ ಈ ಬಿಳಿ ರಕ್ತ ಕಣ ಎಷ್ಟು ಮುಖ್ಯವೋ ಮಣ್ಣಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಹ್ಯೂಮಸ್ ಅಂತೀವಲ್ಲ, ಅದರ ಅಭಿವೃದ್ಧಿ ಕನಿಷ್ಠ ಅಂತಂದ್ರು 1% ಇರಬೇಕು.
21. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ತೋಟದಲ್ಲಿ ಇರ್ತಕ್ಕಂಥದ್ದು ಸಾವಯವ ಇಂಗಾಲ OC ಅಂತೀವಲ್ಲ ಸರ್, ಆರ್ಗ್ಯಾನಿಕ್ ಕಾರ್ಬನ್ನು 0 ಅಲ್ಲ 0.2 ಬರ್ತೈತಿ.
20. ಹ್ಞೂ ಸರ್. 21. 2 ಐತೆ ಸರ್. ಹ್ಞೂ ಸರ್.
ಅತೀ ಲೋ ಐತಿ ಸರ್.
ಹ್ಞೂ.
ಈ ಥರ ಇದ್ದರೆ ಇದು ದೊಡ್ಡ ಡಿಫಿಷಿಯನ್ಸಿ. ಒಂದಿಷ್ಟು ಇನ್ಸ್ಟಂಟ್ ರಿಸಲ್ಟ್ ತಗಂತದಿರಿ.
ಹ್ಞೂ.
ಒಂದು ಗಿಡಕ್ಕೆ ನೀವು ಇಲ್ಲಿ ತಗಂತಿರೋದು ಮಿನಿಮಮ್ ಅಂದರೆ 400 ರೂಪಾಯಿ ಲಾಭ.
ಹ್ಞೂ.
ಒಂದು ಅಡಿಕೆ ಗಿಡಕ್ಕೆ 400 ರೂಪಾಯಿ ಲಾಭ.
ಹೌದು ಸರ್.
ಸರ್, ಮಣ್ಣಿನ ರಾಸಾಯನಿಕ ಗುಣದ ಕಡೆಗೆ ನೀವು ಕಾನ್ಸಂಟ್ರೇಷನ್ ಮಾಡ್ತಿದ್ದೀರೋ ವಿನಃ ಮಣ್ಣಿನ ಜೈವಿಕ ಗುಣ ಮತ್ತು ಮಣ್ಣಿನ ಭೌತಿಕ ಗುಣ, ಇಲ್ಲಿ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಪೂರಾ ನೋಡ್ತಾ ಇಲ್ಲ ನೀವು.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಬರೀ ಒಂದನ್ನು ನೋಡ್ತಾರೆ.
ಕೇವಲ ರಾಸಾಯನಿಕ ಅಷ್ಟೇ ನೋಡ್ತಿದ್ದೀರಿ, ಬಯಾಲಜಿಕಲ್ ಆಕ್ಟಿವಿಟೀಸ್ ಬಗ್ಗೆ ನೋಡ್ತಿಲ್ಲ.
ಹ್ಞೂ ಸರ್. ಅದ ಅದ ಸರ್.
ಕೆಮಿಸ್ಟ್ರಿ ಅಷ್ಟೇ ನೋಡ್ತಿದ್ದೀರಿ, ಕೆಮಿಕಲ್ ಪ್ರಾಪರ್ಟೀಸ್ ಅಷ್ಟೇ ಜಾಸ್ತಿ ಫೀಡ್ ಮಾಡ್ತೀರಿ, ಅದು ತಗಂತ ಇಲ್ಲ.
ಹ್ಞೂ ಹ್ಞೂ ಸರ್.
ಅದು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೈತೆ ಅಷ್ಟೇ.
ಹೌದು ಹೌದು ಸರ್.
ನಿಮ್ಮ ತೋಟದಾಗ ಎರೆಹುಳು ಇದಾವ?
ಈಗಿದ್ದು ಸರ್ ಕಡಿಮೆ ಇದೆ ಸರ್ ಈಗ.
ಎರೆಹುಳ ಇಲ್ಲ.
ನಮಗಂತೂ ಒಂದು ಸಿಗಲಿಲ್ಲ. ಸಿಕ್ವನ್ ಸರ್?
ಹ್ಞೂ
ಇಲ್ಲ ಇಲ್ಲ, ಎರೆಹುಳ ಇಲ್ಲ.
ಇಲ್ಲ ಇಲ್ಲ ಬಿಡು.
ಒಂದು ಸಿಗಲಿಲ್ಲ. ಹೌದನ್ರಿ? ಇಲ್ಲಿ ಸಾರಜನಕನೂ ಕೂಡ ಕಡಿಮೆ ಐತೆ ಸರ್.
ಹ್ಞೂ
ಹೆಕ್ಟರ್ ಲೆಕ್ಕದಾಗೆ 280ರಿಂದ 560 ಇನ್ ಬಿಟ್ವೀನ್ ಇರಬೇಕು, 315 ಐತಿ.
ಹ್ಞೂ 315. ಹ್ಞೂ ಸರ್.
ಇಲ್ಲಿ ರಂಜಕ 26, ಅದೊಂದು ಲೆವೆಲ್ಗೆ ಐತೆ ಅಷ್ಟೇ, ಅದು ಕೂಡ ಸದ್ಬಳಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪೊಟ್ಯಾಷ್ ಅನ್ನೋದು 108.3 ಒಂದು ಹೆಕ್ಟರಲ್ಲಿ ಸಿಗ್ತಕ್ಕಂಥದ್ದು, ಅದು 180 280 ಇನ್ ಬಿಟ್ವೀನ್ ಬರತಕ್ಕಂಥದ್ದು ಇಲ್ಲ, ಅದು ಕೂಡ ಕಡಿಮೆ ಐತಿ.
ಹ್ಞೂ ಸರ್. ಇಲ್ಲ, ಅದ ಸರ್. ಹ್ಞೂ ಸರ್.
ಏನು ಕೊಟ್ಟರು ಕೂಡ ಇಳುವರಿ ಬರ್ತಾ ಇಲ್ಲ ಅಂತಂದರೆ ಇದು ಕ್ಷಾರೀಯ ಮಣ್ಣು ಆಗಿರೋದ್ರಿಂದ.
ಹ್ಞೂ
ಇಲ್ಲಿ ಜಿಂಕ್ ಅಂತೀವಲ್ಲ ಸರ್,
ಹಾಂ
ಜಿಂಕ್
ಜಿಂಕ್ ಒಂದು ಲೆಕ್ಕಕ್ಕೆ ಐತಿ, ಅದು 60 0.60 0.62 ಬರ್ತೈತಿ.
ಹ್ಞೂ ಸರ್. ಹ್ಞೂ ಹ್ಞೂ
ತಾಮ್ರ 20, ಇದು ತಾಮ್ರ ಏನು ಕಾಣುತ್ತಲ್ಲ ಸರ್, ಇದರಲ್ಲಿ 1.265 ಬರುತ್ತೆ.
ಹ್ಞೂ ಸರ್. ಹ್ಞೂ
ಈ ಇದರ ಮ್ಯಾಂಗನೀಸು 4.3 ಬರುತ್ತೆ ನಿಮ್ಮ ಇದರಲ್ಲಿ, ಇಲ್ಲಿ 2 ಇದೆ.
ಹ್ಞೂ ಸರ್. ಹ್ಞೂ ಸರ್.
ಇದೆಲ್ಲದೂ ಕೂಡ ನ್ಯೂಟ್ರಲ್ ಆಗಬೇಕು.
ಹ್ಞೂ
ನ್ಯೂಟ್ರಲ್ ಆದಾಗ ಸಮಗ್ರ ಪೋಷಕಾಂಶ ಗಿಡಕ್ಕೆ ಒದಗುತ್ತೆ.
ಹ್ಞೂ ಸರ್.
ಈ ಇದು ಕಬ್ಬಿಣ ಇದೆಯಲ್ಲ ಸರ್, ಫೆರಸ್ಸು 4.5 ಬೇಕು, 5.9 ಇದೆ.
ಹಾಂ, ಕಬ್ಬಿಣ ಹಾಂ. ಹ್ಞೂ ಸರ್.
ಬೋರಾನ್ ಇದು ಇಲ್ಲಿ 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 ಇದು ಕೂಡ ಜಾಸ್ತಿ ಇದೆ, ಗೊತ್ತಾದ ಸರ್?
ಹ್ಞೂ ಸರ್.
1.1.
ಸಲ್ಫರು ಇಲ್ಲಿ 1.1 ಇದೆ, ಯಾವುದು ಬೋರಾನು.
ಬೋರಾನ್.
ಸಲ್ಫರು 29.9, ಇದು ಕೂಡ ಜಾಸ್ತಿ ಇದೆ. ಇದೆಲ್ಲದೂ ಕೂಡ ನ್ಯೂಟ್ರಲ್ ಆದಾಗ ಗಿಡ ಚೆನ್ನಾಗಾಕತಿ, ಬೇರು ಚೆನ್ನಾಗಾಕತಿ, ಸೂಕ್ಷ್ಮಾಣು ಜೀವಿಗಳು ಚಟುವಟಿಕೆ ಚೆನ್ನಾಗಾದ್ರೆ ಮಾತ್ರ.
ಹ್ಞೂ ಸರ್. ಹ್ಞೂ
ಸರಿನಾ ಸರ್?
ಸರಿ ಸರಿ ಸರ್.
ಒಟ್ಟಾರೆ ಇಳುವರಿ ಈಗ ನೀವು ಯಾವುದು ಮೀನಾಮೃತನೂ ಕೂಡ ರೆಡಿ ಮಾಡಿ ಸ್ಪ್ರೇ ಮಾಡಿಸ್ತಿದ್ದೀರಿ.
ಮಾಡಿ ಸ್ಪ್ರೇ ಮಾಡಿ.
ಹ್ಞೂ ಸರ್.
ವರ್ಷಕ್ಕೆ 3 ಸಲ ಸ್ಪ್ರೇ ಮಾಡಿಸ್ತಿರಲ್ಲ ಸರ್?
ಹ್ಞೂ, ಎರಡು ಎರಡು ಸಲ ಮಾಡಿದ್ವಿ ಸರ್. ಈ ಸಲ ಫಸ್ಟ್.
ಹಿಂದಿನ ಸಲ
ಹಿಂದಿನ ಸಲ ಎರಡು ಸಲ ಮಾಡಿದ್ರು ಸರ್, ಈ ಸಲ ಮಾಡಿಲ್ಲ ಈಗ.
ಇನ್ನು ಈ ವರ್ಷಕ್ಕೆ 3 ಸಲ ಒಟ್ಟಾರೆ ಮಾಡೋದು, ವರ್ಷಕ್ಕೆ 3 ಸಲ ಒಟ್ಟಾರೆ ಮಾಡೋದು ಸರ್.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಎರಡೆರಡು ಮೂರು ಮೂರು ಸಲ ನೀವು ಸ್ಪ್ರೇ ಮಾಡೋದ್ರಿಂದ ಪಾಲಿನೇಷನ್ನು ದೊಡ್ಡ ಮಟ್ಟಕ್ಕಾಗಲ್ಲ.
ಹ್ಞೂ ಹ್ಞೂ ಸರ್.
ಅತಿಯಾಗಿ ಸಿಸ್ಟಮಿಕ್ ಸ್ಪ್ರೇ ಮಾಡೋದ್ರಿಂದ ಏನಾಕತಿ ಅಂತಂದರೆ ಜೇನುನೊಣ ಬರಲ್ಲ, ಸರ್ ನೋಡ್ಕೊಂಡು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದ್ದರೆ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂತ ಹೋದರೆ ಇಳುವರಿನೂ ಪಾಡು ಬರ್ತೈತಿ, ಬೇರು ಅಭಿವೃದ್ಧಿ ಆಗುತ್ತೆ, ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆನೂ ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಸರ್. ಏನು ಕಾಣಲ್ಲ ಸರ್ ನಮ್ಮ ತೋಟದಾಗ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಜೊತೆಗೆ ಏನೇ ಮಾಡಿದರೂ ತಿಳ್ಕೊಂಡು ಮಾಡೋದು ಒಳ್ಳೆಯದು.
ಒಳ್ಳೆಯದು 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 ಹೌದು.
ಆಯ್ತು ಹೇಳ್ರಿ ಸರ್.
ಸರಿ ಏನು ಸರ್ ಇದು?
ಹ್ಞೂ ಸರ್.
ನಿಮ್ದು ಎಷ್ಟು ಎಕರೆ ಐತೆ ಸರ್ ತೋಟ?
ನಮ್ಮದು ಸಹ 2.75 ಎಕರೆ ಐತಿ ಇಲ್ಲೇ ಪಕ್ಕ.
ಅಲ್ಲ, ಟೋಟಲ್ ಏಕೆ ಟೋಟಲ್ ಸರ್?
ಟೋಟಲ್ ಒಂದು 10 ಎಕರೆ ಐತೆ ಸರ್.
10 ಎಕರೆ. ಫಸಲಿ ಬಂದ್ರೆ 2.75 ಎಕರೆನಾ?
ಒಂದು 10 ಎಕರೆ ಬಂದಂಗೆ ಸರ್. ಒಂದು 5 ಸ್ಟಾರ್ಟ್
ಈ ಸಲ ಸ್ಟಾರ್ಟ್ ಆಗೈತಿ.
ಹ್ಞೂ
ಆಗೈತಿ ಈಗ, ಒಂದು 5 ಎಕರೆ ಈಗ ಸ್ಟಾರ್ಟ್ ಆಗೈತಿ.
ಈಗ ಇಷ್ಟೆಲ್ಲ ತಿಳ್ಕೊಂಡ್ಮೇಲೂ ಕೂಡ ಸರ್ ಬುದ್ಧಿವಂತಿಕೆಯಿಂದ ತೋಟಗಾರಿಕೆ ಮಾಡೋದು ಉತ್ತಮ.
ಹ್ಞೂ ಹ್ಞೂ
ಇಲ್ಲಿ ಏಲಕ್ಕಿ ಎಷ್ಟು ಹಾಕಿದಿರಿ
220 ಗಿಡ ಹಾಕಿದ್ವು ಸರ್.
ಸರ್? ಏನೇ ಮಾಡ್ರಿ, ಸಮಗ್ರ ಬೆಳೆ ಪದ್ಧತಿ ಮಾಡ್ರಿ, ಒಂದಕ್ಕೊಂದು ಕಾರ್ಲೇಷನ್ ಇರ್ತೈತಿ, ಚೆನ್ನಾಗಾಕತಿ.
ಹ್ಞೂ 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 ಸರ್.
ಒಳ್ಳೇದಾಗಲಿ ಸರ್, ಮಾಡಿರಿ.
ತುಂಬ thanks sir.
ಒಳ್ಳೆ sir. Thank you sir.
Thank you sir, thank you.
Thank you sir. Thanks thanks. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ದಯಮಾಡಿ ರೈತ ಬಾಂಧವರೇ, ಇವತ್ತು ಏನಾಗ್ತೈತಿ ಅಡಿಕೆ ಅಂದರೆ, ಇವತ್ತು ಈ ದಾವಣಗೆರೆ ಭಾಗದಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಜಗಳೂರು ತಾಲೂಕು ಇರ್ಬೋದು, ಹೊನ್ನಾಳಿ ಇರ್ಬೋದು, ಅಥವಾ ದಾವಣಗೆರೆ ತಾಲೂಕು ಇರ್ಬೋದು, ಚನ್ನಗಿರಿ ಇರ್ಬೋದು, ಯಾವ ಕಡೆ ಕಾಲಿಟ್ಟರು ಕೂಡ ಎಲ್ಲ ಕಡೆಯೂ ಕಾಣ್ತಿರೋದು ರೋಗ ಬಾಧೆ ಮತ್ತು ಕೀಟ ಬಾಧೆ. ಮಣ್ಣಿನ ಫಲವತ್ತತೆಯನ್ನು ನಿರಂತರವಾಗಿ ಉಳಿಸ್ಕೊಂಡು ಹೋದ್ರೆ ಮಾತ್ರ ತೋಟ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ರೈತ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ನಿನ್ನೆ ಒಂದು ಪೇಪರ್ ವರದಿ ನೋಡಿದ್ವಿ ನಾವು. ಈ ಸುಮಾರು 90,000 ಹೆಕ್ಟರ್ ಪ್ರದೇಶದಲ್ಲಿ ಯಾವುದು ಹಳದಿ ರೋಗದಿಂದ ಉಡುಪಿ ಮತ್ತು ಮಂಗಳೂರು ಭಾಗದಲ್ಲಿ ಎಲ್ಲಿ ಜಾಸ್ತಿ ಈ ನೀರಾವರಿ ಪ್ರದೇಶ ಅಂತ ಮಲೆನಾಡು ಅಂತ ಕರಿತೀವೋ ಅಂಥ ಕಡೆಗೆ ಸಮಸ್ಯೆಗಳು ಆಗರಣೆ ಅಂತಕ್ಕಂಥದ್ದು ಮತ್ತು 90,000 ಹೆಕ್ಟರ್ ಪ್ರದೇಶ ಹಾಳಾಗಿರ್ತಕ್ಕಂಥದ್ದನ್ನು ತಾವು ಕೂಡ ನೋಡಿರ್ಬೋದು ಅಂತಂದು ಅಂದ್ಕೊಂತೀವಿ. ಜೊತೆಗೆ ಅತಿಯಾದ ರೋಗ ಬಾಧೆ ಯಾಕೆ ಅಂತಂದರೆ ರೈತನ ದುರಾಸೆ, ಜೊತೆಗೆ ಅತಿಯಾದ ರಸಗೊಬ್ಬರ, ಅತಿಯಾದ ಕಳೆನಾಶಕ, ಕ್ರಿಮಿನಾಶಕ, ನಿರಂತರವಾಗಿ ಮಣ್ಣನ್ನು ಅಸ್ಥಿರಗೊಳಿಸ್ತಕ್ಕಂಥದ್ದು, ಭೂಮಿ ತಾಯಿಯನ್ನು ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ದಯಮಾಡಿ ರೈತ ಬಾಂಧವರು ಮಾಡಬೇಡ್ರಿ. ಯಾಕೆ ಅಂದರೆ ಯಾವುದೇ ಕಾರಣಕ್ಕೂ ಭೂಮಿ ತಾಯಿನ ಅಸ್ಥಿರ ಮಾಡ್ಕೊಂತ ಹೋದಂಗೆ ಏನಾಗುತ್ತೆ ಅಂತ ಹೇಳಿದರೆ ನಾವು ಆರ್ಥಿಕವಾಗಿ ಕುಂತವಿ.
ಭೂಮಿ ತಾಯಿನ ಹಾಳು ಮಾಡಿ ನಾವು ತೋಟಗಾರಿಕೆ ಮಾಡೋದ್ರಾಗ ಅರ್ಥನೇ ಇಲ್ಲ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ನಿರಂತರವಾಗಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿರಿ, ಮಣ್ಣಿನ ಫಲವತ್ತತೆಯನ್ನು ಉಳಿಸ್ಕೊಂಡು ಹೋಗ್ರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಸಲಹೆ ಹಾಗೂ ನಮ್ಮ ಸಲಹೆಯೂ ಕೂಡ. ನಮ್ಮ ಸಂಪರ್ಕ ಸಂಖ್ಯೆ ಹಾಗೂ ವಿಳಾಸ: ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಸಂಪರ್ಕಿಸಿ. ನಮ್ಮ ಸಂಪರ್ಕ ಸಂಖ್ಯೆ 9972699813. Thank you sir, thank you, thank you sir, thank you sir.